ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನ ಲತಾ ಮೋಹನ್ ಸಾರಥ್ಯದ ಇದು Janamana TV ಕನ್ನಡದ ಕೌಟುಂಬಿಕ ವಾಹಿನಿ.
ಕನ್ನಡ ಭಾಷೆ ಕನ್ನಡ ನುಡಿಯು ಎಂದು ನಮ್ಮದು.
ವೇದಿಕೆಗೆ ಬರುತ್ತಿದ್ದಾರೆ ಮಹಾರತ್ನ ಸಂಗೀತ ಶಾಲೆಯ ಕಲಾವಿದರು.
ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳೆಲ್ಲ ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಕರಿಮುಖ ಗಣಪ ಕಾಯೋ ಎಂದು ನಿರತವು ದೈನ್ಯದಿ ಬೇಡೋಣ. ಕರಿಮುಖ ಗಣಪ ಕಾಯೋ ಎಂದು ನಿರತವು ದೈನ್ಯದಿ ಬೇಡೋಣ. ಕರುಣಾಲಯನ ಕೃಪಾ ಕಟಾಕ್ಷದ ಗಂಧಾಕ್ಷತೆಯ ಪಡೆಯೋಣ. ಕರುಣಾಲಯನ ಕೃಪಾ ಕಟಾಕ್ಷದ ಗಂಧಾಕ್ಷತೆಯ ಪಡೆಯೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ.
ಎಲ್ರಿಗೂ ನಮಸ್ಕಾರ. ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ
ಮೇಡಮ್, ಒಂದು ನಿಮಿಷ ಒಂದು ನಿಮಿಷ. ನಾವು ಅತಿಥಿಗಳ ಹಿತನುಡಿಗಳನ್ನ ಕೇಳಬೇಕು ಅಂತಾನೆ ಇಲ್ಲಿ ಸೇರಿದೀವಿ. ದಯಮಾಡಿ ಎಲ್ಲರೂ ಅವರ ಮಾತುಗಳನ್ನ ಆಸಕ್ತಿಯಿಂದ ಆಲಿಸೋಣ, ಪ್ಲೀಸ್.
ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಆಯೋಜಿಸಿರುವಂತಹ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ ಹಮ್ಮಿಕೊಂಡಿರುವಂತಹ ವಿವಿಧ ಕಾರ್ಯಕ್ರಮಗಳ ಉದ್ಘಾಟನೆ ಸಮಾರಂಭ ಹಾಗೂ ಅಭಿನಂದನಾ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಮಡ್ಡಿಕೆರೆ ಗೋಪಾಲ್ ಅವರೇ, ಹಾಗೂ ಈಗಷ್ಟೇ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆಯನ್ನ ಸಲ್ಲಿಸಿರುವಂತಹ ನಮ್ಮ ಮಹಿಳಾ ಸಾಧಕಿಯರನ್ನ ಅಭಿನಂದಿಸಿರುವಂತಹ ಸಂಸ್ಕೃತ ವಿದ್ವಾಂಸರಾಗಿರುವಂತಹ ಡಾಕ್ಟರ್ ಕೆ ಲೀಲಾ ಪ್ರಕಾಶ್ ಅವರೇ, ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಮತಿ ಲತಾ ಮೋಹನ್ ಅವರೇ, ಹಾಗೂ ಗೌರವವನ್ನ ಸ್ವೀಕರಿಸಿರುವಂತಹ ಎಲ್ಲ ಸಹೋದರಿಯರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಶ್ರೀಮತಿಯವರೇ, ನಾನು ಪರ್ಟಿಕ್ಯುಲರ್ ಆಗಿ ಶ್ರೀಮತಿ ಅಂತ ಹೇಳ್ತಾ ಇದ್ದೀನಿ. ಇದೇನು ಆ ಮದುವೆ ಆದವ್ರನ್ನ ಸಂಬೋಧಿಸ್ತಿದಾರ ಅಂತ ಅನ್ಕೋಬೇಡಿ. ಶ್ರೀಮತಿ ಅಂತಂದ್ರೆ ನಿಮ್ಗೆಲ್ಲ ಗೊತ್ತು, ಶ್ರೀ ಅಂದ್ರೆ ಸಂಪತ್ತು, ಮತಿ ಅಂದ್ರೆ ಬುದ್ಧಿ. ಆ ಬುದ್ಧಿಯಲ್ಲಿ ಜ್ಞಾನದಲ್ಲಿ ಶ್ರೀಮಂತರಾಗಿರುವವರ ಶ್ರೀಮತಿ. ಹಾಗಾಗಿ ಇಲ್ಲಿ ಕೂತಿರೋರು ಎಲ್ಲರೂ ಶ್ರೀಮತಿಗಳೇನೆ. ಕಾರ್ಯಕ್ರಮದಲ್ಲಿ ನಮ್ಮ ಮಹಿಳೆಯರನ್ನ ನಾವು ಗಮನಿಸಿದ್ರೆ ಇವತ್ತು ಜಗತ್ತಿನಲ್ಲಿ ಅಡಿಗೆ ಮನೆಯಿಂದ ಆಕಾಶದವರೆಗೂ ನಮ್ಮ ಮಹಿಳೆಯರು ಸಾಧನೆಯನ್ನ ಮಾಡ್ತಾ ಇದ್ದಾರೆ, ಗುರುತಿಸ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಯಾಕೆ ಇಷ್ಟು ಕಡಿಮೆ ಸಂಖ್ಯೆಯಲ್ಲಿ ಸೇರಿದ್ದಾರೆ ಅಂತ ಹೇಳಿ ಕೆಲವರಿಗೆ ಅದು ಬರಬಹುದು. ಆದ್ರೆ ನಾನು ಹೇಳೋದಿಷ್ಟೇ, ಹನಿ ಹನಿ ಕೂಡಿದ್ರೇನೆ ಹಳ್ಳ. ಅದು ನಾಲ್ಕು ಜನ ಸೇರಿ ಶುರು ಮಾಡಿ ನಾಲ್ಕು ಸಾವಿರವರೆಗೂ ತಲುಪ್ತೀರಾ, ನಲ್ವತ್ತು ಸಾವಿರವರೆಗೂ ತಲುಪ್ತೀರಾ, ನಾಲ್ಕು ಲಕ್ಷದವರೆಗೂ ನೀವು ತಲುಪ್ತೀರಾ. ಹಾಗಾಗಿ ಮೊದಲು ನಾವು ಆರಂಭ ಮಾಡಬೇಕು, ಯಾವುದೇ ಕೆಲಸವನ್ನ ನಾವು ಆರಂಭ ಮಾಡಬೇಕು. ನಡೆಯೋದಕ್ಕೆ ಶುರು ಮಾಡಿದ್ರೆ ರಸ್ತೆ ತಾನಾಗೆ ನಿರ್ಮಾಣ ಆಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಲತಾ ಮೋಹನ್ ಅವರು ಹಾಕೊಂಡಿರುವಂಥ ಈ ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣವಾಗಿದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಮಹಿಳೆಯರ ಬಗ್ಗೆ ಸಾಕಷ್ಟು ತಿಳ್ಕೊಂಡಿರೋರು, ಅವ್ರ ಜೊತೆ ಒಡನಾಟ ಹೊಂದಿರೋರೇ ಇಲ್ಲೆಲ್ಲ ಇದ್ದೀರಿ. ಮತ್ತೆ ಮತ್ತೆ ನಾನು ಮಹಿಳೆಯರ ಬಗ್ಗೆನೇ ಅಂದ್ರೆ ಹೇಳಿದ್ದನ್ನೇ ಹೇಳುವಂತ ಕೆಲಸ ಮಾಡೋದಿಲ್ಲ. ನಾವು ನೋಡ್ತಾ ಬಂದಿದ್ದೀವಿ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ನಿರ್ಮಲಾ ಮಠಪತಿಯವರು ಸ್ತ್ರೀಯಾಗಿ ಏನೇನು ಕಾರ್ಯಗಳನ್ನು ಮಾಡಬಹುದು ಎಲ್ಲದರ ವಿಷಯದವನ್ನ ವಿಶದವಾಗಿ ಕೊಟ್ಟಿದ್ದಾರೆ. ನಮ್ಮ ಲತಾ ಮೋಹನ್ ಅವರು ಕೂಡ ಅವರ ಅಸ್ವಸ್ಥತೆಯ ಮಧ್ಯದಲ್ಲಿಯೂ ಅವರು ಎಲ್ಲ ವಿಚಾರಗಳನ್ನು ಮರೆತು ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ ಅಂತ ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ನಾನು ಇವತ್ತು ಹೇಳಿದ ಶ್ಲೋಕದಲ್ಲಿ ಮೂರು ಜನಗಳನ್ನು ಹೇಳ್ತೀವಿ, ಲಕ್ಷ್ಮಿ, ಸರಸ್ವತಿ ಹಾಗೂ ಪಾರ್ವತಿ. ಯಾವಾಗಲೂ ನಾನು ಈ ಶ್ಲೋಕ ಹೇಳ್ತಿರ್ತೀನಿ. ಸರಸ್ವತಿ ವಿದ್ಯಾಧಿದೇವತೆ, ಲಕ್ಷ್ಮಿ ಸಂಪತ್ತಿನ ಒಡತಿ, ಶಕ್ತಿಯ ಒಡತಿ ಪಾರ್ವತಿ. ಅಂದ್ರೆ ಹಿಂದಿನ ಕಾಲದಲ್ಲಿ ಸ್ತ್ರೀಯರನ್ನೇನು ಅವಮಾನ ಮಾಡಿಲ್ಲ, ದೇವಿ ಸ್ಥಾನದಲ್ಲಿ ಇಟ್ಟಿದ್ರು. ಅವ್ರನ್ನೇನೋ ಮನೇಲಿ ಕೂಡ ಹಾಕ್ಬಿಟ್ಟಿದ್ರು, ಗಂಡಸರು ಆಚೆಗೆ ಹೋಗ್ತಿದ್ರು. ಇವೆಲ್ಲ ನಾವು ತುಂಬಾ ಬಹಳ ಕೀಳಾಗಿ ಪುರುಷರನ್ನ ಹೇಳುವಂಥ ವಿಚಾರಗಳನ್ನ ನೋಡ್ತೀವಿ. ಇಲ್ಲ, ನೀನು ಮಕ್ಕಳನ್ನ ಹೆತ್ಕೊಂಡು ಆ ದೇವರ ಜೊತೆಲಿ ಸಂತೋಷವಾಗಿ ನೆರಳಲ್ಲಿ ಅವರಿಗೆ ಬೇಕಾದ ಪಾಕ ರಸಾಯನವನ್ನು ಮಾಡ್ತಾ ಪ್ರೀತಿ ರಸಾಯನವನ್ನು ಉಣಿಸ್ತಾ ಇರು. ನಾವು ಹೊರಗಡೆ ಬಿಸಿಲಲ್ಲಿ ದುಡ್ಕೊಂಡು ಏನೋ ಜವಾಬ್ದಾರಿ ಹೊತ್ಕೊಂಡಿರೋ ಗಂಡಸರು ಮಾಡ್ಕೊಂಬರ್ತೀವಿ. ನೀನು ಯಾಕೆ ತಲೆ ಕೆಡ್ಸ್ಕೊತೀಯ, ನೀನು ಯಾಕೆ ರಾಜಕೀಯದಲ್ಲಿ ಸಿಕ್ಕಾಕೋತೀಯ, ನೀನು ಯಾಕೆ ಪರಪುರುಷರ ಕಣ್ಣಿಗೆ ಬಿದ್ದು ಅನೈತಿಕ ವಿಚಾರಗಳಿಗೆ ಹೊಣೆಯಾಗ್ತೀಯಾ ಅಂತ ಮಾಡಿದ್ರೇನೋ. ಆದರೆ ಕಾಲ ಬದಲಾದ ಹಾಗೆ ನಮ್ಮಲ್ಲಿ ಶೈಕ್ಷಣಿಕತೆಯೂ ಬಂದಿದೆ, ಬರಬೇಕು ಅನ್ನೋ ಉತ್ಸಾಹದಿಂದ ನಾವೆಲ್ಲ ಮುಂದುವರ್ಸ್ಕೊಂಡು ಹೋಗಿದ್ದೀವಿ. ಹಾಗಾಗಿ ಇಂಥ ಅನೇಕ ವಿಚಾರಗಳು ನಡೀತಿದೆ. ಅಂತರ್
Mohan ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಅಂತಾರಾಷ್ಟ್ರೀಯ mahila dinacharane ಆಚರಣೆ ಮಾಡೋಣ ಅಂತ ಹೇಳಿದಾಗ ತುಂಬ ಅಪರೂಪದ ರೀತಿಯಲ್ಲಿ ಈ ದಿವಸ ಇದನ್ನು ಕಟ್ಟಿಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಬಹಳ ಪ್ರೀತಿಯಿಂದ ಉದ್ಘಾಟನೆಯನ್ನು ಮಾಡಿ ಅಪರೂಪದ ಮಾತುಗಳನ್ನಾಡಿದಂಥ ಸೋದರಿ ಶ್ರೀಮತಿ ನಿರ್ಮಲಾ ಮಠಪತಿಯವರು. ನಾನು ಒಂದು ಎರಡ್ ಸಾವಿರದ ಎಂಟರಲ್ಲಿ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದಾಗ ಆ ಸಂದರ್ಭದಿಂದನೂ ಇವರು ಇಲ್ಲಿ ಅಧಿಕಾರಿಯಾಗಿದ್ದಾರೆ. ಬಹುಶಃ ಮಹಿಳಾ ಪರ ಧೋರಣೆ ಉಳ್ಳಂತ ಮತ್ತು ಸ್ವಾಭಿಮಾನಿಗಳಾದಂಥ ತಮಗೆ ಕೊಟ್ಟಂತ ಒಂದು ಕ್ಷೇತ್ರವನ್ನು ನಿರ್ವಂಚನೆಯಿಂದ ಧೈರ್ಯವಾಗಿ ನಿರ್ವಹಿಸಿದಂಥ ವ್ಯಕ್ತಿ ಶ್ರೀಮತಿ ನಿರ್ಮಲಾ ಮಠಪತಿಯವರು. ಯಾಕೆ ಖುಷಿ ಆಗ್ತಾರೆ ಅಂತಂದ್ರೆ, ನೇರ ಮತ್ತು ನಿರಂತರ ದಿಟ್ಟು ದಿಟ್ಟವಾಗಿ ಮಾತನಾಡ್ತಕ್ಕಂಥ ಎದೆಗಾರಿಕೆ ಅವರಲ್ಲಿದೆ. ಅವರು ಜೋರಾಗಿ ಏನು ಮಾತಾಡೋದಿಲ್ಲ, ನಿಧಾನವಾಗಿ ಮಾತಾಡ್ತಾರೆ. ಅದರ ಮಾತನ್ನ ತಲುಪಿಸುವಂಥ ಶಬ್ದಗಳು ಮತ್ತು ವಸ್ತು ತುಂಬಾ ಅಪರೂಪವಾಗಿರುತ್ತೆ. ಈ ಬಾರಿ ರಂಗಾಯಣದ ಬಹುರೂಪಿ ಕಾರ್ಯಕ್ರಮ, ಅದರ ಶೀರ್ಷಿಕೆ ಏನ್ ಮೇಡಮ್? ಅದು ಶೀರ್ಷಿಕೆ ಕೇಳಿದಿರಾ ನೀವು? ಶೀರ್ಷಿಕೆ ಕೇಳಿದಿರಾ ನೀವು?